ಬಹಳ ದೊಡ್ಡವರು ಇರ್ತಾರೆ. ಅವ್ರ ಜೀವನ ಚರಿತ್ರೆಯನ್ನು ಕೇಳಬೇಕು, ಅವರ ಲೀಲೆಗಳನ್ನು ಕೇಳಬೇಕು. ಅವ್ರ ಬಗ್ಗೆ ನಾ ಗದಗಿನ ಜಗದ್ಗುರು ಶಿವಾನಂದ ಅಪ್ಪಗಳ ಬಗ್ಗೆ 2 ಕ್ಯಾಸೆಟ್ ಮಾಡಿ. ಕಲಿಯುಗದ ಕಾಮಧೇನು, ಕಲಿಯುಗದ ಕಾಮಧೇನು ಸಾಮಾನ್ಯ ಅಲ್ಲ ಅವರು. ಯಾಕಂತ ಕೇಳಿದ್ರೆ ಈ ಜಗತ್ತಿಗೆ ಏನು ಅಂತ ಕೇಳಿದ್ರೆ ಅಪರೂಪವಾಗಿರುವಂತಹ ನಿಮ್ಮ ಗ್ರಾಮಕ್ಕೆ ಬ್ರಹ್ಮಾನಂದ ಮಹಾಸ್ವಾಮಿಗಳನ್ನು ಕೊಟ್ಟವರು ಯಾರು ಅಂತ ಕೇಳಿದ್ರೆ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳು. ಗದಗಿನ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಕೊಟ್ಟವರು. ಅಂತ ಗದಗಿನ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಿಂದ ಜ್ಞಾನಯೋಗಿಯಾಗಿರುವಂತಹ ಸಿದ್ದೇಶ್ವರ ಸ್ವಾಮಿಗಳ ಯಾವ ಪರಂಪರೆ ಒಳಗಂದ್ರೆ ಅದು ಗದಗಿನ ಶಿವಾನಂದ ಸಂಪ್ರದಾಯದೊಳಗೆ ಬಂದಿರುವಂತಹ ಅಂತ ಅಪರೂಪ ಮಹಾತ್ಮರ ಜೀವನ ಚರಿತ್ರೆ. ನಾವೆಲ್ಲ ದಿನಕ್ಕೊಬ್ಬೊಬ್ಬರ ಮಹಾತ್ಮರ, ದಿನಕ್ಕೊಬ್ಬ ಮಹಾತ್ಮರ ಜೀವನ ಚರಿತ್ರೆ ಏನೋ ಕೇಳಿ ಏನೋ ನಾಟಕ ಮಾಡಿ ಹೋಗೋದಕ್ಕಿಂತ ಮಹಾತ್ಮರ ಜೀವನ ಚರಿತ್ರೆಯನ್ನು ನಾವು ಕೇಳಿದ್ವಿ ಅಂದ್ರೆ ನಮ್ಮ ಬದುಕು ಹಸನ ಆಗ್ತದ, ನಮ್ಮ ಜೀವನ ಪಾವನ ಆಗ್ತದ. ಏನೋ ಕೇಳಿ ಹಾಳಾಗಿ ಹೋಗುವಂತ ವ್ಯವಸ್ಥೆ ಅದಾವ. ಏನೋ ಕೇಳ್ತೀವ, ಏನೋ ನೋಡ್ತೀವ, ಕಣ್ತುಂಬ ಮಹಾತ್ಮರು ನೋಡುವಂತ ಸನ್ನಿವೇಶ ಅಪ್ಪಗಳು ತಂದು ಕೊಟ್ರು. ಕಣ್ತುಂಬ ನೋಡಿ ಮಹಾತ್ಮರನ್ನ, ಕಿವಿ ತುಂಬ ಅವರ ವಾಣಿಗಳನ್ನು ಕೇಳುವಂತ ಅಪಾರವಾಗಿರುವಂತಹ ಪುಣ್ಯದ ಕೆಲಸ ಅಪ್ಪಗಳು ಮಾಡ್ಯಾರ. ಮನಸ್ಸಿಗೇನು ಅಂತ ಕೇಳಿದ್ರೆ ಮಹಾತ್ಮರ ಚರಿತ್ರೆ. ಯಾಕಂದ್ರೆ ಮಹಾತ್ಮರಂದ್ರೆ ಸಾಮಾನ್ಯರಲ್ಲ, ಬಹಳ ದೊಡ್ಡವರು ಅವರು. ಶರಣರು, ಸಂತರು, ಶಿವಯೋಗಿಗಳಂತ ಕೇಳಿದ್ರೆ ಒಂದ್ ಕಡೆ ಹೇಳ್ಕೊಂಡ್ ಬಂದಾರ, ನಿಜಗುಂಡು ಅಂತಾರ. ಶಿವ ಶರಣ ಯಾರು ಅಂದ್ರೆ ಶಿವಮಹಾತ್ಮರು ಬಹಳ ದೊಡ್ಡವರು ಅನ್ನೋ ಮಾತನ್ನ ನಿಜಗುಣ ಶಿವಗಳು ಅಂತ ಹೇಳ್ಕೊಂಡು ಬಂದಿದ್ದಾರೆ. ಜಗದನ್ನ ಬಸವಣ್ಣ, ಜಗದನ್ನ ಬಸವಣ್ಣ ಒಂದು ಮಾತು ಹೇಳ್ತಾನೆ, ಶರಣರು ಸಂತರು ಎಷ್ಟು ದೊಡ್ಡವರದಾರ ಅಂತ ಕೇಳಿದ್ರೆ, ಸಮುದ್ರ ಘನವೆಂಬೆನಯ್ಯ ಧರೆಯ ಮೇಲಡಗಿತ್ತು, ಧರೆ ಘನವೆಂಬೆನಯ್ಯ ನಾಗೇಂದ್ರನ ಫಣಿಯ ಮೇಲಡಗಿತ್ತು. ಇವತ್ತು ನಾವು ಸಮುದ್ರ ಬಹಳ ದ್ವಾರದಂದ್ರೆ ಎಲ್ಲಿ ಅಂದ್ರೆ ಪುರಾಣ ಪದ್ಧತಿ ಪ್ರಕಾರ ಈ ಭೂಮಿ ಬಿಟ್ಟೇನಿಲ್ಲ. ಈ ಭೂಮಿ ಬಹಳ ದ್ವಾರದಂದ್ರೆ ಈ ಭೂಮಿಯನ್ನ ಹೊತ್ತಾವ ಯಾರಂದ್ರೆ ಆದಿಶೇಷ ಭೂಮಿಯನ್ನ ಹೊತ್ತಿದಾನ. ನಾಗೇಂದ್ರ ಇದನ್ನು ಹೊತ್ತಾನ, ಆದಿಶೇಷ ಭೂಮಿಯನ್ನು ಹೊತ್ತಾವ. ಅದಕ್ಕೆ ಹೇಳಿದ್ರೆ ಅವರು ಭೂಮಿ ಹೊತ್ತಿರುವಂತ ಆದಿಶೇಷನ ಬಹಳ ದೊಡ್ಡವ ಅದಾನ ಅಂತಂದ್ರ ಮುಂದೆ ಬಸವಣ್ಣ ಅವ್ರು ಹೇಳಿದ್ರು, ಭೂಮಿಯನ್ನ ಹೊತ್ತಿರುವಂತ ಆದಿಶೇಷ ಘನವೆಂಬೆನಯ್ಯ ನಮ್ಮ ಪಾರ್ವತಿಯ ಕಿರುಬೆರಳಲ್ಲಿ ಮುದ್ರೆಯಾಗಿತ್ತು. ಏನ್ ಚಂದ ಮಾತು ಹೇಳ್ತಾರ ನೋಡ್ರಿ ಅವ್ರು. ಈ ಭೂಮಿ ಹೊತ್ತಿರುವಂತ ಆದಿಶೇಷ ಬಹಳ ದೊಡ್ಡವಂದ್ರೆ ನಮ್ಮ ಪಾರ್ವತಿ ದೇವಿ ತನ್ನ ಕಿರುಬೆರಳೊಳಗ ಉಂಗುರ ಮಾಡಿ ಹಾಕೊಂಡಾಳಂತ ಆದಿಶೇಷನನ್ನು. ಯಾರು ದೊಡ್ಡವರಾದ್ರಿ ಇವ? ಪಾರ್ವತಿ ಬಹಳ ದೊಡ್ಡಕ್ಕೆ ಆದ್ಲು, ಬಿಡ್ಲಿಲ್ಲ ಬಸವಣ್ಣ. ಅಂತ ಪಾರ್ವತಿ ಘನವೆಂಬೆನೆಯ ನಮ್ಮ ಪರಮಾತ್ಮನ ಎಡದೊಡೆಯಲ್ಲಡಗಿತ್ತು. ಅಂತ ಪಾರ್ವತಿ ಬಹಳ ದೊಡ್ಡಕ್ಕೆ ಅಂದ್ರ ಪರಮಾತ್ಮನ ಎಡದೊಡಿ ಮೇಲೆ ಕುಂತಾಳಂತ. ಎಡದೊಡಿ ಮೇಲೆ ಯಾರು ದೊಡ್ಡವರಾದ್ರಿ ಈಗ?
ಇಷ್ಟಕ್ಕ ಬಿಡ್ಲಿಲ್ಲ ಅವರು. ಜಗದಗಲ ಮುಗಿಲಗಲವಾಗಿರುವಂಥ ಪರಮಾತ್ಮ, ಅಂಥ ಪರಮಾತ್ಮ ಘನವೆಂಬೆಡಯ್ಯ ನಮ್ಮ ಕೂಡಲ ಸಂಗನ ಶರಣರ ಮನದೊಳಗೆ ಅಡಗಿಯನು. ಯಾರು ದೊಡ್ಡವ್ರು ನೋಡ್ರಿ, ಅವ ಎಲ್ಲದನ ಭಗವಂತ ಅಂದ್ರೆ ಶರಣರೇನದಾರಲ್ಲ, ಶರಣರ ಮನಸ್ಸಿನೊಳಗದಾನ. ಎಲ್ಲಿ ಹಾನ ಪರಮಾತ್ಮ, ಎಲ್ಲಿ ಹಾನ ಬಲ್ಲಂತ ಮಹಾತ್ಮರ ಬಲ್ಲಿ ಹಾನ. ಅದಕ್ಕಾಗಿ ಬಸವಣ್ಣ ಅಂತಾನ, ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಅಂಥ ಶಿವಯೋಗಿಗಳ, ಬ್ರಹ್ಮಾನಂದ ಶಿವಯೋಗಿಗಳ ಒಂದು ಪಾದ ಸ್ಪರ್ಶದಿಂದ ಏನು ಅಂತ ಕೇಳಿದ್ರೆ ಈ ಮಣ್ಣು ಪಾವನ ಆಗ್ಯದ, ಈ ಮಣ್ಣು ಪಾವನ ಆಗ್ಯದ. ನೀವು ಹೋಗಿ ಗುಡಿ ಒಳಗೆ ಹೋಗಿ ಅಂಗಾರ ಹಚ್ಕೊಳ್ಳೋದು ಬೇಡ, ಅಂಗಾರ ಹಚ್ಕೊಳ್ಳೋದು ಬೇಡ. ಆ ಪುಣ್ಯಾತ್ಮ ತಿರುಗಾಡಿದ ಈ ನೆಲದೊಳಗಿನ ಮಣ್ಣು ಹಚ್ಕೊಂಡ್ರೆ ನಿಮ್ಮ ರೋಗಗಳು ಹೋಗುವಂತ ಶಕ್ತಿ ಈ ಮಣ್ಣಿನೊಳಗಿರ್ತದ. ಅದಕ್ಕಾಗಿ ಶರಣರು ಮೆಟ್ಟಿದ ಧರೆ ಪಾವನವಯ್ಯ ಅನ್ನೋ ಮಾತನ್ನು ಹೇಳಿದ್ರು. ಇವತ್ತು ಮಠ, ಮಂದಿರ, ಶ್ರೀಶೈಲ ಹೇಳಿದ್ರೆ ಒಬ್ರು ಯಾರು ಬಹಳ ಅದ್ಭುತವಾಗಿರುವಂತ ಮಾತು ಹೇಳ್ತಾರೆ ಅವರು. ನಾನು ಒಂದು ಪದ್ಯ ಬರ್ದಿದ್ದೀನಿ, ಏನು ಅಂತ ಕೇಳಿದ್ರೆ, ಏಸು ಕ್ಷೇತ್ರವ ತಿರುಗಿ ಬಂದರೆ ಫಲವು ಸಿಕ್ಕಿತೇನ, ಕಾಶಿ ರಾಮೇಶ್ವರ ಬದ್ರಿ ಕೇದಾರ ಇಲ್ಲೇ ಇಹುದು ಕಾಣ. ಕಾಶಿಗೆ ಹೋಗ್ತೀವ, ಬದ್ರಿಗೆ ಹೋಗ್ತೀವ, ಎಲ್ಲೆಲ್ಲ ಶ್ರೀಶೈಲಕ್ಕೆ ಹೋಗ್ತೀವ, ಪಂಡ್ರಾಪ್ ಹೋಗ್ಬಾರ್ದು ಅಂತಲ್ಲ, ನಾವು ಹೋಗ್ತೀವ. ಆದ್ರಂತಾರವರು ನೀವೆಲ್ಲ ಹೋಗ್ತೀರಿ, ಮನೆ ದೇವ್ರ ಹತ್ರ ಹೋಗ್ತೀರಿ, ಇಲ್ಲಿ ನೀವೆಲ್ಲ ಹೋಗ್ತೀರಿ. ಬೇಕಾದಂತ ಗುರುಗಳು ಕರೆದಾರಂದ್ರು ಏ ಮನೆ ದೇವ್ರು ಬಿಡಾಕ್ ಹೋಗುದಿಲ್ಲ ಅಂತೀರಿ, ಹೋಗ್ತೀರಿ, ಶ್ರೀಶೈಲಕ್ಕೆ ಹೋಗ್ತೀರಿ, ಬದ್ರಿ ಕೇದಾರಕ್ಕೆ ಹೋಗ್ತೀರಿ. ಕರೇ ನಿಮ್ ಮನೆ ದೇವ್ರ ಹಾನಿ ಮಾಡಿ ನೀವು ಹೇಳ್ರಿ, ಒಂದರೆ ಮನೆ ದೇವ್ರು ನಿಮ್ಮನ್ನ ಮಾತಾಡ್ಸ್ಯಾವಣ? ಓ ಬರ್ರಿ, ರಬಕೈಯಿಂದ ಬಂದ್ರೇನೆ, ಬರ್ರಿ ಬರ್ರಿ ಬರ್ರಿ, ಆರಾಮದರಿ, ಒಂದ್ ಕಪ್ ಚಾ ಕುಡಿ ಅತ್ತ ಒಂದ್ ದೇವ್ರರೇ ಇಲ್ಲ, ಮಾತಾಡ್ಸೋದಿಲ್ಲ. ಬರ್ರಿ ಬ್ರಹ್ಮಾನಂದ ಆಶ್ರಮಕ್ಕೆ ಬರ್ರಿ, ಬ್ರಹ್ಮಾನಂದನ ಅಪ್ಪನ ಮಠಕ್ಕೆ ಬರ್ರಿ, ಬಂದು ಗುರುವಿನ ಗದ್ದಿಗೆ ನಮಸ್ಕಾರ ಮಾಡುಕೊಡದ ಓಡ್ಕೊಂತ ಬರ್ತಾರೆ ಗುರುಸಿದ್ದ ಅಪ್ಪಗಳು. ಬರ್ರಿ, ಆರಾಮದಾರೇನ್ರಿ, ಊಟ ಮಾಡ್ರಿ ಅನ್ನುವಂತ ಮಾತಾಡೋ ದೇವರು ಯಾರು ಅಂದ್ರೆ ಅದು ಮಹಾತ್ಮರು, ಶಿವಯೋಗಿಗಳು, ಸಂತರು ಅಂತ ಅರ್ಥ ಮಾಡ್ಕೋರಿ. ಅವರು ಎಲ್ಲಿರ್ತಾರ? ಅದು ಶ್ರೀಶೈಲ, ಅದೇ ಬದ್ರಿ, ಅದೇ ಕೇದಾರ. ನಾ ಹೇಳುದಲ್ಲ, ಬಸವಣ್ಣ ಹೇಳಿದ. ಭಕ್ತರ ಮನೆಯ ಅಂಗನ ವಾರಣಾಸಿ ಎಂಬುದು ಹುಸಿಯೇ, ಸುತ್ತಿದರೆ ಶ್ರೀಶೈಲ ಕೆಲಬಲದಲ್ಲಿ ಕೇದಾರ. ಅಷ್ಟಾಷಷ್ಟಿ ತೀರ್ಥಂಗಳು ಎಲ್ಲಿಪ್ಪವಾಗಿ ಅಂದ್ರೆ ಎಲ್ಲಿ ಬ್ರಹ್ಮಾನಂದ ಶಿವಯೋಗಿ ಅದಾನ, ಎಲ್ಲಿ ಸಿದ್ಧಾರೂಢ ಸಿದ್ಧಲಿಂಗ ಶಿವಾನಂದನಂತ ಮಹಾತ್ಮರು ಎಲ್ಲಿ ಪಾದ ಇಟ್ಟಾರ ಅದೇ ಶ್ರೀಶೈಲ, ಅದೇ ಬದ್ರಿ, ಅದೇ ಕೇದಾರ ಅನ್ನೋ ಮಾತನ್ನ ಎಲ್ಲಾ ಶರಣರು ಸಂತರು ಹೇಳುವಂತ ವ್ಯವಸ್ಥೆ ಆಗಿದೆ. ಅದಕ್ಕಾಗಿ ಪುಣ್ಯಾತ್ಮರು ಏನು ಅಂತ ಕೇಳಿದ್ರೆ, ಇನ್ನು ನಮ್ಮ ತಾಯಿಯವರ ಆಶೀರ್ವಚನ ಮಾಡೋರದಾರ, ನೀವೆಲ್ಲ ಕೇಳೋರದಾರಿ. ಯಾಕಂದ್ರೆ ಇದು ಸಿಟಿ ಲೆವೆಲ್ ಇದು 9, 9:30 ಮುಗಿಸುವಂತ ಟೈಮ್ ಇದಕ್ಕೆ. ನಾ ಎಲ್ಲ ಭಾಳ ಮಾತಾಡ್ಬೇಕಂತ ಬಂದಿರ್ತೇನೆಲ್ಲ, ಕರೆ ಅರ್ಧ ಮಂದಿ ಎದ್ದು ಹೋಗ್ಯಾರ. ಈಗ ಎದಕ್ಕೆ ಎದ್ದು ಹೋಗ್ಯಾರ? ಲೈಟ್ ಹೋಗ್ಯಾಲ, ಅದಕ್ಕೆ ಕಾವಿನಾಗ ಎದ್ದು ಹೋಗಿಬಿಟ್ರ ಅವ್ರು, ಸ್ವಾಮಿಗಳು ಬೈತಾರ ಅಂತೇಳಿ.
ಅರ್ಥ ಏನು ಅಂತ ಕೇಳಿದ್ರೆ, ಅಪರೂಪವಾಗಿರುವಂಥ ಗುರುಸಿದ್ಧ ಮಹಾಸ್ವಾಮಿಗಳು ಈ ಭಾಗಕ್ಕೆ ದೇವರಾಗಿ ಸಿಕ್ಕಿದ್ದಾರೆ, ಗುರುವಾಗಿ ದೊರಕಿದ್ದಾರೆ. ಅವರ ಆಶೀರ್ವಾದ ಪಡ್ರಿ, ಅವರ ಸೇವೆ ಏನ್ ಮಾಡ್ರಿ ಹೇಳಿರ್ಬಿಟ್ಟು ಅವರು ಇಂಥ ಭಕ್ತರ ನನಗೆ ಸಿಕ್ಕಿಲ್ಲ ಅಪ್ಪ ಅವರ ಅಂಥ ವ್ಯವಸ್ಥೆ ಒಳಗೆ ನಾ ಅದನಿ. ನಾನು ಕಂಡ್ರೆ ಏನೋ ಬ್ರಹ್ಮಾನಂದ ಶಿವಂದಾನ ಅಂತ ಪ್ರೀತಿಯಿಂದ ನೋಡುವಂಥ ಭಕ್ತರು ನನ್ನ ತಾಯಿಗಳು ತಂದೆಗಳದಾರ. ಯಾಕಂದ್ರೆ ಸನ್ಯಾಸಿಗಳಿಗೆ ದಿಕ್ಕು ಯಾರಂದ್ರೆ ನೀವ. ಹಡದ ತಂದೆ ತಾಯಿ ಬಂಧು ಬಳಗ ಎಲ್ಲ ಬಿಟ್ಟು ಬಂದಿರ್ತೀವಿ ಅಂತ ಕೇಳಿದ್ರೆ ಅದಕ್ಕೆ ತಂದೆ ತಾಯಿಗಳು ನೀವದರಿ, ನಿಮಗೂ ಗುರುವಾಗಿ ಮಾರ್ಗದರ್ಶನ ಮಾಡುವಂಥ ಗುರುಸಿದ್ಧ ಮಹಾಸ್ವಾಮಿಗಳದಾರ. ಅದಕ್ಕಾಗಿ ಬಹಳ ಅಪಾರವಾಗಿರುವಂಥ ನೋಡಕ್ ಬಹಳ ಚಂದ ಮಾಡುವ ನಾವು ಇವು ಮಜಾಕ್ ತಂದಿಟ್ಟಾರ ಪೆಂಡಲ್ದವ್ರ ಆನೆ ಎಣ್ಣೆ ಅಚ್ಚಕಿಚ್ಚ ಪಕ್ಕ ಆನೆನ ತಂದಿಟ್ಟಾರ. ಹೇಳಿದ್ರೆ ನನ್ಗೆ ಗೊತ್ತಿಲ್ಲ, ಇವು ಪೆಂಡಾಲ್ದವ್ರು ತಂದಿಟ್ಟಾರೇನೋ ಅನ್ನಿ. ನಮ್ಮ ಸಿದ್ದರಾಮ ಸ್ವಾಮಿಗಳು ಇಲ್ರಿ ಇದು ಕಾಯಂ ಮಾಡ್ಯಾರ ಅಂದ್ರ ಕಾರಣ ಏನು ಅಂತ ಕೇಳಿದ್ರೆ, ನನ್ನ ಮಠ ನನ್ನ ಭಕ್ತರು ಆನಿ ಶಕ್ತಿ ಅವ್ರು ಅದಾರ ಅಂತ ತೋರಿಸ್ಕೊಡಕ ಇದನ್ನ ಮಾಡ್ಯಾರೇನೋ ಅಂತ ಅನ್ನೋ ಮಾತನ್ನ. ಒಳಗೆ ಹೋದ್ರೆ ಸಾಕು, ಹೊರ ಒಂದು ಅರಮನೆ ನೋಡಿದಂಗೆ ಆಕೈತಿ. ಗುರುಮನಿ ಒಳಗೆ ಅರಮನೆ ಕಾಣುವಂತ ವ್ಯವಸ್ಥೆಯನ್ನ ಪೂಜ್ಯರು ಮಾಡಿದ್ದಾರೆ. ಇದೆಲ್ಲ ಭಕ್ತರ ಕೊಡುಗೆ, ಬ್ರಹ್ಮಾನಂದ ಅಪ್ಪನ ಆಶೀರ್ವಾದ. ಆ ಬ್ರಹ್ಮಾನಂದ ಶಿವಯೋಗಿಗಳು ಬಹಳ ತಪಸ್ವಿಗಳದಾರ. ಬೇಡಿದವರಿಗೆ ಬೇಡಿದ್ದುಕೊಂಡಂತ ಕಾಮಧೇನು ಕಲ್ಪವೃಕ್ಷ ಆಗಿರುವಂತ ಪುಣ್ಯಸ್ಥಾನ ಇದು ಇರೋದ್ರಿಂದ ನೀವೇನ್ ಬೇಡ್ತೀರಿ, ಏನ್ ಸಾಧ್ಯ ಆಗ್ತದೆ ಎಲ್ಲ ಕೊಡುವಂತ ವ್ಯವಸ್ಥೆಯನ್ನ ಗುರುನಾಥ ನಿಮಗ ಆಶೀರ್ವಾದ ಮಾಡ್ತಾನ. ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಬಹಳ ವಿಚಾರವಂತರು. ಅವರು ಒಂದ್ ಪುಸ್ತಕ ಬರ್ದಿದ್ರು, ಹೌದು ಶಿವನುಡಿಯಲ್ಲ, ಒಂದು ವಚನಗಳು ಬರೆದು ಒಂದು ಅದಕ್ಕೊಂದು ಎರಡು ಮಾತು ಬರೆದು ಕೊಡ್ರಿ ಅಂದಾಗ ವಚನ ಒಂದೆರಡು ವಚನ ನೋಡಿದ್ರೆ ಸಾಕು, ಜನ್ಮನ ಪಾವನ ಆಗ್ಬೇಕು ಅನ್ನುವಂಥ ವಚನಗಳನ್ನ. ಯಾಕಂದ್ರೆ ಈಗ ಯಾರ್ಯಾರೋ ವಚನಗಳು ಹೆಂಗೆಂಗ ಬರೆದು ಬಿಡ್ತಾವ, ತಲೆ ಕೆಡಿಸುವಂಥ ವಚನ, ತಲೆ ಕೆಡಿಸುವಂಥ ಸಾಹಿತ್ಯ ಆಗಿಬಿಟ್ಟತ್ತ. ನಮ್ಮ ಜೀವನ ಪಾವನ ಆಗ್ಬೇಕಾದ ಅವರು ಬರೆದಿರುವಂಥ ಹೇಳಿದ್ರಲ್ಲ, ಒಟ್ಟಾರೆ ಈಗ 8 ಗ್ರಂಥಗಳು ಬಿಡುಗಡೆ ಆದವು ಅಂತ ನೋಡ್ರಿ. ಇದೊಂದು ಹಬ್ಬನ, ನಮಗ್ ಮಕ್ಕಳು ಓದುವಂಥ ಸಂಸ್ಕಾರ ಕೊಡುವಂಥ ಗ್ರಂಥಗಳನ್ನ ಬರೆದಿದ್ದಾರೆ. ನಮ್ಮ ಎಲ್ಲರೂ ಜೀವನ ಪಾವನಾಗುವಂಥ ವಚನಗಳು ಬರೆದಿದ್ದಾರೆ. ಅವನ್ನೆಲ್ಲ ತಾವು ತಿಳ್ಕೊಂಡು ಧನ್ಯರಾಗಬೇಕು. ಆ ಪೂಜ್ಯರ ಒಂದು ಕಾರ್ಯಕ್ರಮಕ್ಕೆ ಅವರು 3ನೇ ತಾರೀಕು ಬರ್ಬೇಕಂತ ಮೊದಲು ಫೋನ್ ಮಾಡಿದ್ರು. ಜನವರಿ 1, 2, 3 ನಮ್ಮಲ್ಲಿ ಕಾರ್ಯಕ್ರಮ ಇರೋದನ್ನ ಬರೋಕ್ಕಾಗೋದಿಲ್ಲಪ್ಪ, ನಾ ಯಾವಾಗ ಬೇಕಾದಾಗ ಬರ್ತಂತ ತಗೋರಿ ಮುಂದಂದಾಗ 8ನೇ ತಾರೀಕು ಬರ್ರಿ, ಅಮ್ಮ ಅವರು ಬರ್ತಾರ, ಎಲ್ಲರೂ ಬರ್ರಿ ಅಂತ ಹೇಳಿದಾಗ ಖುಷಿಯಿಂದ ನಾವು ಬಂದಿದ್ದೇವೆ. ಅವರ ಪ್ರೀತಿ, ಅವರ ಆಶೀರ್ವಾದ ಸದಾ ನಮ್ಗ ನಿಮ್ಗ ಎಲ್ಲರಿಗೂ ಇರ್ಲಿ ಅಂತ ಹೇಳಿ ನಾನು ಮಾಡ್ತಾ ಇದ್ದೇನೆ. ಓಂ ಶಾಂತಿ.
ಪರಮ ಪೂಜ್ಯ ಶ್ರೀ ನಿಜಗುಣದೇವರು ಸಿದ್ಧಲಿಂಗ ಕೈವಲ್ಯಾಶ್ರಮ PG ಹುಣಶಾಯಿಯವರು ಆಶೀರ್ವಚನ ನೀಡಿ ಕೂಡ ಆಶೀರ್ವದಿಸಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದ ಸಲ್ಲಿಸ್ತಾ ಈಗ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ವತಿಯಿಂದ ಅವರಿಗೆ ಒಂದು ಗೌರವ ಸನ್ಮಾನವನ್ನು ನೆರವೇರಿಸಿದ್ದಾರೆ. ಬ್ರಹ್ಮಾನಂದ ಆಶ್ರಮದ ಅರ್ಚಕರು ಮತ್ತು ಸಂಗಡಿಗರು, ಸಂಶಿ ಬ್ರಹ್ಮಾನಂದ ಆಶ್ರಮದ ಅರ್ಚಕರು ಮತ್ತು ಸಂಗಡಿಗರು ದಯವಿಟ್ಟು ವೇದಿಕೆಗೆ ಆಗಮಿಸಿ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಅಪ್ಪಾಜಿಯವರಿಗೆ ಒಂದು ಗೌರವ ಸನ್ಮಾನವನ್ನು ನೆರವೇರಿಸ್ತಾ ಇದ್ದಾರೆ.
ಸಂಶಿ ಗ್ರಾಮದ ಬ್ರಹ್ಮಾನಂದ ಆಶ್ರಮದ ಅರ್ಚಕರು ಹಾಗೂ ಅವರ ಸಂಗಡಿಗರು. ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಅಪ್ಪಾಜಿಯವರಿಗೆ
ಹೋಗ್ಬಿಡ್ರಿ ತಾಯಂದಿರು. ಇದೇನು ಮೂರನೇ ಟೀಮು. ಬಹುತೇಕ ನೀವು ಈ ಭಾಗದೊಳಗ ಅಸುಂಡಿ ನೀಲಂ ತಾಯಿಯವರ ಆಶೀರ್ವಚನ, ಅವರ ಮಾತುಗಳು ಅಂತಂದ್ರೆ ಬಹಳಷ್ಟು ಅರ್ಥಪೂರ್ಣವಾಗಿರತಕ್ಕಂತ ಆಶೀರ್ವಚನ ತಾಯಿಯವರದು. ಬಹುತೇಕ ನೀವು ಆ ಆಶೀರ್ವಚನವನ್ನು ಯಾರೂ ಕಳ್ಕೋಬಾರ್ದು. ಎಲ್ಲರೂ ಆ ಮಾತಾಶ್ರೀಯವರ, ನೀಲಮ್ಮ ತಾಯಿಯ ಅಸುಂಡಿಯವರ ಪ್ರವಚನ ಅಂತಂದ್ರೆ ಸುತ್ತಿನ ಊರುಗಳಿಂದ ಬರ್ತಿದ್ರು ಗಾಡಿ ಕಟ್ಟಿಕೊಂಡು. ಅಂತಹ ಮೇಧಾವಿ ಮಹಾತಾಯಿಯವರು ಆಗಮಿಸಿದ್ದಾರೆ. ದಯವಿಟ್ಟು ಯಾರು ತಾಯಂದಿರು ಹೋಗ್ಬಾರ್ದು. ನಿಮ್ ಸಲುವಾಗಿನ 2 ದಿನ ಆಯ್ತು ಅಮ್ಮ ಅವರು ಬಂದು ಆಶ್ರಮದಲ್ಲಿ ಉಳಿದಿದ್ದಾರೆ. ಅವರ ಆಶೀರ್ವಚನವನ್ನು ಕೇಳಿ ತಾವು ಹೋಗ್ಬೇಕು.
ಈಗ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರಿಂದ ಶರಣು ಸಮರ್ಪಣೆ, ನಂತರದಲ್ಲಿ ಸಾನ್ನಿಧ್ಯ ಪರ ಆಶೀರ್ವಚನ ಅಸುಂಡಿ ನೀಲಮ್ಮ ತಾಯಿಯವರಿಂದ.
ಇನ್ವಿಟೇಷನ್ ತರಬೇಕು. ನಿತ್ಯವೂ ನಡೆದಿರುವ ಈ ಬ್ರಹ್ಮಾನಂದ ಉತ್ಸವ ಈ ದಿನ ಗದಗ ಜಗತ್ ಶಿವಾನಂದ ಸ್ವಾಮಿಗಳ ಪ್ರಾರಂಭವಾಗಿ ಇಲ್ಲಿಯವರೆಗೂ ಬಹಳ ಸುಂದರವಾಗಿ ನಡೆದುಕೊಂಡು ಬಂದಿರುವಂತಹದ್ದು. ಈ ದಿನದ ಈ ಕಾರ್ಯಕ್ರಮದಲ್ಲಿ ತಮ್ಮ ಸಾನ್ನಿಧ್ಯವನ್ನು ಕರುಣಿಸಿ ಎಲ್ಲರನ್ನ ತಮ್ಮ ಆಶೀರ್ವಚನದ ಮೂಲಕ ಆಶೀರ್ವದಿಸಲಿರುವಂಥ ಪೂಜನೀಯರು, ಮಾರ್ಗದರ್ಶಕರು, ಅನನ್ಯ ಆಧ್ಯಾತ್ಮ ಚಿಂತಕರೂ ಆಗಿರುವ ಗದುಗಿನ ಶಿವಶರಣೆ ಡಾಕ್ಟರ್ ಅಸುಂಡಿ ನೀಲಮ್ಮ ತಾಯಿಯವರ ಚರಣಾರವಿಂದಗಳಲ್ಲಿ ಶರಣಾರ್ಥಿಗಳನ್ನು ಅರ್ಪಣೆ ಮಾಡಿ, ಪೂಜನೀಯ ತಾಯಿಯವರು ತಮ್ಮೆಲ್ಲರ ಮೇಲೆ ಎಷ್ಟು ಪ್ರೀತಿ ಅಂತಂದರೆ ತಾವು ನಿನ್ನೆ ದಿವಸವೇ ದಯಮಾಡಿಸಿ ನಿಮ್ಮೆಲ್ಲರ ಮಧ್ಯದಲ್ಲಿ ನಿನ್ನೆಯೂ ತಮ್ಮ ಸಾನ್ನಿಧ್ಯವನ್ನು ಕರುಣಿಸಿದಂಥ ಪೂಜನೀಯರು ಅನೇಕ ಅನುಭವಗಳನ್ನು ಹಂಚಿಕೊಳ್ತಾ, ಈ ಭಾಗ ನನಗೆ ಬಹಳ ಚಿರಪರಿಚಿತ ಸ್ವಾಮೀಜಿ. ನಮ್ಮ Banahatti, ತೆರದಾಳ, ಮಹಾಲಿಂಗಪುರ, ರಬಕವಿ ಸುತ್ತಮುತ್ತ ಭಾಗದಲ್ಲಿ ಅನೇಕ ಪ್ರವಚನಗಳನ್ನು, ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದೇವೆ ಅನ್ನುವಂಥ ವಿಚಾರವನ್ನು ಪೂಜ್ಯರು ಹೇಳ್ತಿದ್ರು.
ಎಲ್ಲ ಮಹಾತ್ಮರು ನೆನೆಸಿಕೊಂಡ ಹಾಗೆ ಪೂಜನೀಯ ತಾಯಿಯವರು ಬಹುವರ್ಷಗಳಿಂದ, ಅನೇಕ ದಶಕಗಳಿಂದ ತಮ್ಮ ಆಧ್ಯಾತ್ಮಿಕ ಚಿಂತನೆಗಳನ್ನ ನಾಡಲ್ಲಿ ಬಿತ್ತುತ್ತಾ ಬಂದಿರತಕ್ಕಂಥವರು. ಸರಳ ಸಾತ್ವಿಕ ಜೀವನದಿಂದ ಅನೇಕರ ಮೇಲೆ ತಮ್ಮ ಪ್ರಭಾವವನ್ನು ಬೀರಿದಂಥವರು. ಸ್ವತಃ ತಮ್ಮ ಅಂತಃಶಕ್ತಿಯಿಂದ ಆಧ್ಯಾತ್ಮಿಕ ವಿದ್ಯಾಶ್ರಮವನ್ನು ನಿರ್ಮಾಣ ಮಾಡಿ ಅನೇಕ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಪೂಜನೀಯರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದು ನಮ್ಮನ್ನೆಲ್ಲ ಹರಸ್ತಾ ಇರುವಂತಹ ಜನರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ, ಈ ಕಾರ್ಯಕ್ರಮದ ಸಮ್ಮುಖವನ್ನ ಅಲಂಕರಿಸಿ ತಮ್ಮ ಅನುಭವಪೂರ್ಣ ಮಾತುಗಳಿಂದ ಆಶೀರ್ವದಿಸಿದಂಥ ಯಲಬುರ್ಗಿಯ ಶ್ರೀಧರ ಮುರುಡಿ ಹಿರೇಮಠದ ಯೋಗಾಚಾರ್ಯರೂ ಆಗಿರುವಂಥ ಷಟ್ಸ್ಥಲ ಬ್ರಹ್ಮಿ ಬಸವಲಿಂಗೇಶ್ವರ ಮಹಾಸ್ವಾಮೀಜಿಯವರು. ಬಸವಲಿಂಗೇಶ್ವರ ಮಹಾಸ್ವಾಮೀಜಿಯವರು ತಮ್ಮ ಯೋಗ ಸಾಧನೆಯಿಂದಲೇ ಬಹಳ ಪ್ರಸಿದ್ಧರು. ಅವರ ಯೋಗ ಶಿಬಿರವನ್ನ ಒಮ್ಮೆ ನಮ್ಮ ಭಾಗದಲ್ಲಿ ಇಟ್ಕೊಳ್ಬೇಕು ಅನ್ನುವ ಅಪೇಕ್ಷೆ ನಮಗಿದೆ. ಈ ಸಮಯದಲ್ಲಿ ಅವರ ಯೋಗ ಶಿಬಿರವನ್ನು ಇಟ್ಕೊಳ್ಬೇಕು ಅಂತ ವಿಚಾರವಿದ್ರೂ ಕೂಡ ಇದು ಚಳಿಗಾಲದ ಸಮಯವಾದ್ದರಿಂದ ಹೆಚ್ಚಿಗೆ ಜನಕ್ಕೆ ಬಹುಶಃ ಆ ಒಂದು ಪ್ರಯೋಜನ ಪಡ್ಕೊಳ್ಳಿಕ್ಕೆ ಆಗ್ಲಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ನಾವು ಅದನ್ನ ಮೊಟಕು ಮಾಡಿದ್ವಿ. ಆ ಪೂಜ್ಯರು ಮತ್ತೊಮ್ಮೆ ನಮ್ಮ ಈ ಭಾಗಕ್ಕೆ ಬಂದು ತಮ್ಮ ಯೋಗ ಶಿಬಿರವನ್ನ ನಡೆಸಿಕೊಡ್ಬೇಕು, ತನ್ಮೂಲಕ ಅನೇಕರಿಗೆ ಮಾರ್ಗದರ್ಶನ ಮಾಡಿ ಆರೋಗ್ಯವನ್ನ ಸುಧಾರಿಸಿಕೊಳ್ಳುವಂಥ ಒಂದು ಸುಸ್ಥಿರ ಆರೋಗ್ಯವನ್ನ ಕಾಯ್ದುಕೊಳ್ಳುವಂಥ ಮಾರ್ಗದರ್ಶನವನ್ನ ನೀಡಬೇಕು ಅಂತ ಪೂಜ್ಯರಲ್ಲಿ ಕೇಳಿಕೊಂಡು, ಪೂಜ್ಯರು ಬಹಳ ಅಂತಃಕರಣ ಉಳ್ಳವರು, ಮಿತ ಮಾತು ಇದ್ದರೂ ಕೂಡ ಅವರ ಕೆಲಸ ಬಹಳ ದೊಡ್ಡದು. ಯೋಗ ಸಾಧನೆಯನ್ನ ನಿರಂತರವಾಗಿ ಮಾಡ್ತಾ ಬಂದು ಅದರ ಜೊತೆಗೆ ಕೃಷಿಯನ್ನು, ಪಶು ಸಂಗೋಪನೆಯನ್ನು ನಡೆಸ್ತಾ ಬಂದಿರುವಂಥವರು. ಕೃಷಿ ಋಷಿ ಪರಂಪರೆಯನ್ನ ಎಡೆಬಿಡದೆ ಪಾಲಿಸಿಕೊಂಡು ಬಂದಿರತಕ್ಕಂಥ ಕೆಲವೇ ಕೆಲವು ಮಹನೀಯರಲ್ಲಿ ಈ ಪೂಜ್ಯರು ಕೂಡ ನಮಗೆ ಎದ್ದು ಕಾಣುವಂಥವರು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನೆಸಿಕೊಂಡು, ಪ್ರತಿ ವರ್ಷವೂ ತಮ್ಮ ಶ್ರೀಮಠಕ್ಕೆ ನಮ್ಮನ್ನು ಬರಮಾಡಿಕೊಂಡು ಗೌರವಿಸಿ ಅನೇಕ ಮಾರ್ಗದರ್ಶನವನ್ನ ಮಾಡುವಂತ ಪೂಜ್ಯರು ನಮ್ಮ ಈ ಭಾಗಕ್ಕೆ, ನಮ್ಮ ಆಶ್ರಮದ ಅಂಗಳಕ್ಕೆ ದಯಮಾಡಿಸಿದ್ದು ಬಹಳ ಸಂತೋಷ ಅಂತ ಅವರಿಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡಿ, ಈ ಕಾರ್ಯಕ್ರಮದ ನೇತೃತ್ವವನ್ನು ಅಲಂಕರಿಸಿರುವಂಥ PG Hunashal Siddhalinga ಕೈವಲ್ಯಾಶ್ರಮದ ಪೂಜ್ಯನೀಯ ನಿಜಗುಣ ದೇವರು, ಅವರ ಮಾತುಗಳನ್ನು ನೀವೆಲ್ಲ ಕೇಳಿದವರು. ನಿಜಕ್ಕೂ ಅವರು ತತ್ವಪದಗಳ ಮೂಲಕವಾಗಿ ಹೆಚ್ಚಿಗೆ ಜನರಿಗೆ ಗೊತ್ತಿರುವಂಥವರು. ಅಲ್ಲದೆ ನಮ್ಮ ಭಾಗದಲ್ಲಿ ತಮ್ಮ ಪ್ರವಚನ ಸುಧೆಯನ್ನ ಅನೇಕ ಬಾರಿ ಉಣಬಡಿಸಿದಂಥ ಪುಣ್ಯಾತ್ಮರು. ಅವರ ಬಗ್ಗೆ ಗೊತ್ತಿಲ್ಲ ಅನ್ನುವಂಥವರು ಇಲ್ಲವೇ ಇಲ್ಲ. ಅಂಥ ಪೂಜ್ಯರು ನಮ್ಮ ವೇದಿಕೆಗೆ 2-3 ಬಾರಿ ದಯಮಾಡಿಸಿ ಆಶೀರ್ವಾದ ಮಾಡಿದ್ದು ನಮಗೆಲ್ಲ ಸಂತೋಷಕರ ಭಾವನೆಯನ್ನು ಉಂಟು ಮಾಡಿರ್ತಕ್ಕಂಥ ಸಂದರ್ಭ ಅನ್ನೋದನ್ನು ನೆನೆಸಿಕೊಂಡು, ಆ ಪೂಜ್ಯರು ಮಾಡುವಂಥ ಕಾರ್ಯ ಬಹಳ ದೊಡ್ಡದು. ಯಾವುದೇ ಒಂದು ಮತ ತತ್ವ ಸಂಪ್ರದಾಯಕ್ಕೆ ಅಂಟುಕೊಳ್ಳಾರದೆ ತಮ್ಮ ಗುರುಗಳ ಸ್ಮರಣೆಯಲ್ಲಿ ಮಾಡುವಂಥ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಹರಗುರು ಚರಮೂರ್ತಿಗಳನ್ನ ಬರಮಾಡಿಕೊಳ್ಳುವಂಥ ಪೂಜ್ಯರು, ಭೇದ ಭಾವ ಇಲ್ಲದೆ, ಅದು ಗುರು ವಿರಕ್ತ ಸಾಧು.